ಗುರ್ಯಾಂಕೋ ಅಸ್ಸಲಾ ವಲೇಕುಂ ಎಲ್ಲರಿಗೂ ಕೂಡ ನಮಸ್ಕಾರ ವೇದಿಕೆ ಮೇಲೆ ಮಾಸಿನರಾಗಿರುವಂತಹ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಅಮಾನುಲ್ಲನ್ ಅವರೇ ಅದೇ ರೀತಿ ಈ ವಾರ್ಡಿನ ಸದಸ್ಯರಾಗಿರುವಂತಹ ಅಕ್ಮಲನ್ ಅವರೇ ವಾರ್ಡ್ ನಂಬರ್ ಇಪ್ಪತ್ತೊಂದರ ಸದಸ್ಯರಾಗಿರುವಂತಹ ಉಮಾ ಹನ್ನಿ ಮೇಡಮ್ ರವರೇ ವಾರ್ಡ್ ನಂಬರ್ ಇಪ್ಪತ್ತರ ಸದಸ್ಯರಾಗಿರುವಂತಹ ಮುಸ್ತಫ ಅಣ್ಣನವ್ರೆ ನಮ್ಮ ಅಣ್ಣನವ್ರೆ ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರುವಂತಹ ರಹೀಮ್ ಶರೀಶ್ ಸರ್ ಅವರೇ ಅದೇ ರೀತಿ ನಮ್ಮ ದಾದು ಸರ್ ಅವರೇ ತಾಯ್ನೂರಪ್ಪ ಸರ್ ಅವರೇ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಅದೇ ರೀತಿ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾಗಿರುವಂತಹ ಪ್ಯಾರಾಜಾನ್ ಸರ್ ಅವರೇ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ಅಫ್ಸರ್ ಸರ್ ಅವರೇ ಎಲ್ಲ ಮಕ್ಕಳ ತಂದೆ ಮತ್ತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದೀರ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ಕೊಂತ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮದ ತುಂಬಾ ಅದ್ದೂರಿಯಾಗಿ ಸಡಗರ ಆಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ ಇವತ್ತು ಈ ವೇದಿಕೆ ಮೇಲೆ

ಕ್ಯಾಬಿಗೆ ಕಲ್ತಿನಿ ಆದ್ರಿಂದ ಚಿಕ್ಕದಾಗ ಒಂದು ಕಾಯಿ ಇದು ಹೇಳಿದೆ ಅಷ್ಟೇ ಯಾರು ಬೇಜಾರು ಮಾಡ್ಕೋಬೇಡಿ ಯಾಕಂದ್ರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ಕೂತಿ ಅದಕ್ಕೋಸ್ಕರ ಅಷ್ಟೇ ನೀನೇ ಯಾರಿಗೆ ಯಾರಿಗೆ ನೋಡಿ ನಮ್ಮ ಅಕ್ಮಾಲಣ್ಣ ಅವರು ಟ್ರೈನ್ ಅಲ್ಲಿ ಗಂಡಸಿಗೆ ಫ್ರೀ ಅಂತೆ ಎಲ್ಲಿ ನಾವು ಎಂಟಿ ಮಕ್ಕಳ ಬಿಟ್ಟು ಟ್ರೈನ್ ಅಲ್ಲಿ ಹೋಗೋದು ಆ ಜೋರು ಬಚ್ಚ ಜನ ಐಸ ಅಕ್ಮಲ್ ಭಯ ಮರೇ ಐ ಪೂರ ಹೋಗೇ ಬಾತ್ ಅಕ್ಮಲ್ ಭಯ ಡ್ಯಾನ್ಸ್ ಚಾನ್ಸ್ ಪೂರ ಸುಬ್ಬಿ एक दो स्टेप डालते हैं हमारा कमल भाई भी हमारा मुस्तू भाई भी डालते उसलिए ये वो तो यहाँ कल रहे ये जीवना वंदे मते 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 जीवन जीवना बराला एक बार पैदा होको है हमें फिर भी काम पैदा होती है बोलो उसलिए कितने दिन हमें जी को रहती वत्ते दिन असे खुशी से एक माँ के बच्चे सका पूरे भी हल मिल जाना आदरिंदा ಇವತ್ತು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಆಗಮ ಆಗಮಿಸಿದೀರ ನಿಮಗೆಲ್ರಿಗೂ ಕೂಡ ಆ ಭಗವಂತನ ಆಶೀರ್ವಾದ ಸದಾ ಇರಲಿ ನಾನು ಎಲ್ಲರದ್ದು ಕೂಡ ಬೇಡ್ಕೊಳ್ಳೋದು ಒಂದೇ ಈ ಶಾಲೆಯ ಶಿಕ್ಷಕರ ಜೊತೆ ಹೊಂದಾಣಿಕೆ ಮಕ್ಕಳ ತಂದೆ ತಾಯಿಗಳು ಹೆಂಗಿರಬೇಕು ಅಂದ್ರೆ ಒಂದು ಅಣ್ಣ ತಮ್ಮನ ರೀತಿ ಒಂದು ಅಕ್ಕ ತಂಗಿಯ ರೀತಿ ಶಿಕ್ಷಕರ ಜೊತೆ ನಾವು ಹೊಂದಾಣಿಕೆ ಇರಬೇಕು ಆವಾಗಿ ನಮ್ಮ ಒಂದು ಮಕ್ಕಳ ಏನ್ ಓದ್ತಿದ್ದಾರೆ ಏನ್ ಬರೀತಿದ್ದಾರೆ ಅನ್ನೋದನ್ನ ನಮ್ಗೆ ಗೊತ್ತಾಗುತ್ತೆ ಆದ್ರಿಂದ ಕೆಲವೊಂದು ಮಕ್ಕಳ ತಂದೆ ತಾಯಿ ಅಂದ್ರೆ ಒಂದ್ ಒಂದು ತಿಂಗಳಿಗೂ ಎರಡು ತಿಂಗೂ ಒಂದು ಸಭೆ ಕರೆದಾಗ ಕೆಲವೊಂದು ಜನ ಬರಲ್ಲ ಆದ್ರೆ ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬಿಡಿ ಎಲ್ರು ಕೂಡ ಶಾಲೆಗೆ ಬಂದು ನನ್ನ ಮಗು ಓದ್ತಾ ಇದೆಯಾ ಇಲ್ವಾ ಯಾವ ರೀತಿ ಹೆಂಗಿ ಏನಂತ ವಿಚಾರಿಸ್ಬೇಕು ಮಕ್ಕಳ ಬಗ್ಗೆ ನಮ್ಮ ನಮ್ಗೆ ಏನಾದ್ರು ಆಸ್ತಿ ಇದೆ ಅಂದ್ರೆ ಯಾರು ನಮ್ಗೆ ಆಸ್ತಿ ನಮ್ಮ ಮಕ್ಕಳೇ ಆಸ್ತಿ ಅಮ್ಮನ ಕೋನ್ ಆಸ್ತಿ ಬಚ್ಚ ಅಂತ ಆಸ್ತಿ ಮುಸ್ಲಿ ಪೂರ್ವ ಶಾ ಸ್ಕೂಲ್ ಕು ಮಹಿನ ದೋ ಮಹಿನ್ ವಿಸಿಟ್ ತೇವು ನೀವೆಲ್ಲರೂ ಕೂಡ ಈ ಒಂದು ವಿಸಿಟ್ ಕೊಡ್ತಾ ನಮ್ಮ ಮಕ್ಕಳನ್ನ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಹೇಳ್ತಾ ವಿಶೇಷವಾಗಿ ಮುಳುಬಾಗಿಲ್ ನಗರದಲ್ಲಿ ಈ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಏನಿದೆ ಹೆಸರಲ್ಲೇ ಇದೆ ಬ್ರಿಲಿಯಂಟ್ ಗಿಫ್ಟು ಬ್ರಿಲಿಯಂಟ್ ಯಾರಿಗಿದೆ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರಾಗಿದ್ದ ಪ್ರಾನ್ಸಿಪಾಲರ್ ಆಗಿರುವಂತಹ ನಮ್ಮ ಅಫ್ಸರ್ ಸರ್ ಅವ್ರಿಗೆ ಬ್ರಿಲಿಯಂಟ್ ತುಂಬಾನೇ ಇದೆ ಯಾಕಂದ್ರೆ ಇಲ್ಲಾಂದ್ರೆ ಇಷ್ಟು ಮಕ್ಕಳನ್ನ ಎಂಟು ನೂರ ಐವತ್ತು ಮಕ್ಕಳನ್ನ ಸೇರಿಸ್ಕೊಂಡು ಇವರ ಒಂದು ತಂದೆ ತಾಯಿಗಳನ್ನ ಜೊತೆಗೂಡಿಸ್ಕೊಂಡು ಇಂತಹ ಒಂದು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ ಇದೆ ಆದ್ರಿಂದ ಅಪ್ಸರ್ ಸರ್ ಅವರಿಗೆ ಆ ಭಗವಂತ ಬಾಬಾ ಹೈದರಾಸ ಗುರುಗಳ ಆಶೀರ್ವಾದ ಸದಾ ಇರಲಿ ಸೃಷ್ಟಿಕರ್ತನ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾದ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಲಿ ಇನ್ನೂ ಹೆಚ್ಚಾದ ಒಂದು ಸಂಖ್ಯೆಯಲ್ಲಿ ಶಾಲೆಗಳನ್ನ ಓಪನ್ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ಹೆಚ್ಚಿಗೆ ಮಾತನಾಡೋದ್ ಬೇರೆ ಎಲ್ಲಾ ಗಣ್ಯಾಧಿಗಳು ಮಾತನಾಡಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಒಂದು ಡ್ಯಾನ್ಸ್ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಕನ್ನಡ ಸಾಂಗ್ಸ್ ಇದೊಂದು ಮನವಿ ಮಾಡ್ಕೊಂತೀನಿ ನಿಮ್ಮ ಹತ್ರ ಕನ್ನಡ ಉಳಿಸ್ಬೇಕು ಬೆಳೆಸ್ಬೇಕು ನಮ್ಮೆಲ್ಲರ ಕರ್ತವ್ಯ ಉರ್ದು ಉರ್ದು ಮಾತನಾಡಿ ಉರ್ದು ಮಾತನಾಡೋ ಜೊತೆಗೆ ಕನ್ನಡವನ್ನು ಕೂಡ ಹೆಚ್ಚಾಗಿ ಮಾತನಾಡಿ ಅಂತ ಯಾಕೆ ಅಂದ್ರೆ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿ ಈ ಕೆಲಸವನ್ನು ನಿರ್ವಹಿಸ್ತಿದ್ದೀನಿ ನಾವು ಕನ್ನಡವನ್ನು ಮಾತಾಡಿದ್ರೆ ಕನ್ನಡವನ್ನು ಪ್ರೀತಿ ಮಾಡಿ ಉರ್ದುನು ಮಾತಾಡಿ ಕನ್ನಡನೂ ಮಾತಾಡಿ ಆದರೆ ಹೆಚ್ಚಾಗಿ ಸ್ವಲ್ಪ ಆಚೆಗಡೆ ಬಂದಾಗ ಕನ್ನಡವನ್ನು ಮಾತಾಡಬೇಕು ಆದರೆ ವಿಶೇಷವಾಗಿ ನಮ್ಮ ಬ್ರಿಲಿಯಂಟ್ ಶಾಲೆಯಲ್ಲಿ ಅದ್ಭುತವಾಗಿ ಉರ್ದುನೂ ಮಾತಾಡ್ತಾರೆ ಇಂಗ್ಲಿಷು ಮಾತಾಡ್ತಾರೆ ಕನ್ನಡನೂ ಮಾತಾಡ್ತಾರೆ ಯಾವ ಭಾಷೆನು ಬಿಡ್ತಾಯಿಲ್ಲ ನಮ್ಮ ಅಫರ್ ಸರ್ ಅವರು ಆದ್ರಿಂದ ಒಳ್ಳೇದಾಗ್ಲಿ ಅವ್ರಿಗೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನು ನಾವೆಲ್ಲ ಜೊತೆಗೂಡಿ ಒಂದು ದಾರಿಯಲ್ಲಿ ಹೋಗೋಣ ಅಂತ ಹೇಳ್ತಾ ಇನ್ನ ಇನ್ನೊಂದು ವಿಚಾರ ಶಾಲೆಯಲ್ಲಿ ಎಲ್ರು ತಂದೆ ತಾಯಿಗಳು ಆಗಮಿಸಿದ್ದೀರಾ ತಮ್ಮಲ್ಲಿ ನಾನು ಕೈ ಜೋಡ್ಸಿ ಮನಿ ಮಾಡ್ಕಂತೀನಿ ಸ್ಕೂಲ್ ನ ಸರಿಯಾದ ಸಮಯಕ್ಕೆ ಮಕ್ಕಳನ್ನ ತಗೊಂಡ್ಬಂದು ಬಿಡಿ ಏನು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಈ ಸ್ಕೂಲ್ ನ ಸಮಯ ಇರ್ತದೆ ಹತ್ತಕ್ ಒಂಬತ್ತು ಹದಿನೈದು ಒಂಬತ್ತುವರೆ ಆದ್ರೂ ಮಕ್ಕಳು ಬರ್ತಿರ್ತಾರೆ ಹತ್ತು ಗಂಟೆ ಆದ್ರೂ ಬರ್ತಿರ್ತಾರೆ ಹತ್ತುವರೆ ಆದ್ರೂ ಬರ್ತಿರ್ತಾರೆ ದಯವಿಟ್ಟು ಆ ರೀತಿ ಮಾರಕ್ ಹೋಗ್ಬಿಡಿ ಯಾವತ್ತು ನಾವು ಸಮಯವನ್ನ ಪಾಲನೆ ಮಾಡ್ತೀರಿ ಆವಾಗ ನಮ್ಮ ಜೀವನದಲ್ಲಿ ಮುಂದೆ ಬರ್ತೀವಿ ಆದ್ರಿಂದ ಮಕ್ಕಳನ್ನ ನ ಫಾಲೋ ಮಾಡಿಸ್ಬೇಕಂತ ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡಕಂತ ತಮಗೆಲ್ರಿಗೂ ಒಳ್ಳೇದಾಗ್ಲಿ ಆ ಭಗವಂತನ ಆಶೀರ್ವಾದ ಸಾಧನೆ